ನಮಸ್ಕಾರ ವೀಕ್ಷಕರೇ, ಜ್ಯೋತಿಷ್ಯ ಬೆಳಕು ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತವನ್ನು ಕೋರ್ತಾ, ನಾನಿವತ್ತು ಶತಭಿಷ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥ, ಶತಭಿಷ ಅಂತಂದರೆ ಶತತಾರ ಅಂತಲೂ ಕರೆಯುವಂಥದ್ದು ಉಂಟು. ಈ ಶತಭಿಷ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳ ಒಂದು ಫಲ ಯಾವ ರೀತಿ ಇರ್ತದೆ, ಜಾತಕ ಫಲ ಏನು ಹೇಳ್ತಾ ಇದೆ ಇವ್ರ ಬಗ್ಗೆ, ಶತಭಿಷ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವ್ರು. ಈ ಶತಭಿಷ ನಕ್ಷತ್ರ ಕುಂಭರಾಶಿಯಲ್ಲಿ ಬರ್ತಕ್ಕಂಥದ್ದು. ಈ ರಾಶಿಯಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳ ಆರೋಗ್ಯ ಸ್ಥಿತಿ ಯಾವ ರೀತಿ ಇರ್ತದೆ ಮತ್ತು ಇವರ ಉದ್ಯೋಗ ಯಾವ ಕ್ಷೇತ್ರದಲ್ಲಿ ಮಾಡಲಿಕ್ಕೆ ಯೋಗ್ಯವಾಗ್ತದೆ ಮತ್ತು ಇವರ ಒಂದು ವಿವಾಹ ಯಾವ ನಕ್ಷತ್ರದಲ್ಲಿ ಜನಿಸಿರುವಂತಹ ಒಂದು ವರಕನ್ಯೆಯರ ಜೊತೆ ಮಾಡಿದ್ರೆ ಚೆನ್ನಾಗಿರ್ತದೆ ಮತ್ತು ಇವರ ಗುಣ ಸ್ವಭಾವ ಯಾವ ರೀತಿ ಇರ್ತದೆ, ಇವರ ಆರ್ಥಿಕ ಸ್ಥಿತಿ ಯಾವ ರೀತಿ ಇರ್ತದೆ, ಇವರ ಒಂದು ಮಾನಸಿಕ ಸ್ಥಿತಿ ಯಾವ ರೀತಿ ಇರ್ತದೆ, ಕಂಪ್ಲೀಟಾಗಿ ನಾನು ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಅದು 27 ನಕ್ಷತ್ರದ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ. ನಿಮ್ಗೆ ಯಾವ ನಕ್ಷತ್ರ ಬೇಕೋ ಆ ನಕ್ಷತ್ರದ್ದು ಅಲ್ಲಿ ಕ್ಲಿಕ್ ಮಾಡಿಕೊಂಡು ನೀವು ನೋಡ್ಬೋದು. ಯಾಕಂತಂದರೆ ಈ ಶತಭಿಷ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ಸ್ತ್ರೀಯರಿರ್ಬೋದು ಅಥವಾ ಪುರುಷರಿರ್ಬೋದು, ಆ ಒಂದು ಫಲ ಸ್ತ್ರೀ ಪುರುಷರಿಗೆ ಅನ್ವಯ ಆಗುತ್ತೆ. ಬನ್ನಿ, ಹಾಗಿದ್ರೆ ತಡ ಮಾಡೋದು ಬೇಡ. ಶತಭಿಷ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳ ಗುಣ ಸ್ವಭಾವ ಯಾವ ರೀತಿ ಇರುತ್ತೆ ಅಂತಂದರೆ, ಇವರು ಸತತವಾಗಿರ್ತಕ್ಕಂಥ ಪ್ರಯತ್ನದಿಂದ ಯಶಸ್ಸನ್ನು ಕಾಣ್ತಾರೆ. ಸುಮ್ಮನೆ ಕೂಡುವಂಥ ವ್ಯಕ್ತಿಗಳಲ್ಲ, ಸದಾ ಚಟುವಟಿಕೆಯಿಂದಿರತಕ್ಕಂಥ ವ್ಯಕ್ತಿ, ಸದಾ ಏನಾದರೂ ಒಂದು ಕೆಲಸ ಮಾಡಬೇಕು ಅನ್ನುವಂಥ ತುಡಿತದಲ್ಲಿರ್ತಕ್ಕಂತಹ ವ್ಯಕ್ತಿಗಳು ಆಗಿರ್ತಾರೆ. ಮತ್ತು ಸಂಶೋಧನೆ ಮತ್ತು ಯಂತ್ರೋಪಕರಣಗಳ ತಯಾರಿಯಲ್ಲಿ ಇವರು ಬಹಳಷ್ಟು ಅಭಿರುಚಿಯನ್ನು ಹೊಂದಿರ್ತಾರೆ. ಏನಾದರೂ ಕ್ರಿಯೇಟ್ ಮಾಡುವಂಥದ್ದು, ಹೊಸದಾಗಿ ಕ್ರಿಯೇಟ್ ಮಾಡುವಂಥದ್ದು, ವಾಹನ ಇರ್ಬೋದು, ಯಂತ್ರಗಳಿರ್ಬೋದು, ಅಥವಾ ಏನಾರ ಮಿಷನ್ ಟೆಕ್ನಾಲಜಿಯಲ್ಲಿ ಬರ್ತಕ್ಕಂತಹ, ಇಲೆಕ್ಟ್ರಿಕಲ್ ಬರ್ತಕ್ಕಂತಹ ಏನಾದರೂ ಒಂದು ಸಂಶೋಧನೆ ಮಾಡ್ತಕ್ಕಂಥದ್ರಲ್ಲಿ ಕೆಲವೊಂದು ಜನ ಇರ್ತಾರೆ. ಇನ್ನು ನೀವು ಯಾವುದೇ ಈ ಯಂತ್ರೋಪಕರಣ ಅಷ್ಟೇ ಅಲ್ಲ, ನೀವು ಯಾವುದರಲ್ಲಿನೇ ಇದ್ದರೂ ಕೂಡ ಸ್ವಲ್ಪ ಏನೋ ಒಂದು ಬದಲಾವಣೆ ಇರುತ್ತೆ. ಇವರು ಮಾಡ್ತಾ ಇದ್ದಾರೆ ಅಂತಂದರೆ ಸ್ವಲ್ಪ ಬದಲಾವಣೆ ಇರುತ್ತೆ. ಇನ್ನು ಇವರು ಅದ್ಭುತವಾದಂತಹ ಕಲ್ಪನಾ ಶಕ್ತಿಯ ಒಂದು ಇರುತ್ತೆ ಇವರಲ್ಲಿ. ಏನಂತಂದರೆ ಒಂದು ಊಹೆ ಮಾಡ್ಕೋತಾರೆ, ಏನೋ ನಾಳೆ ಹಿಂಗಾಗುತ್ತೆ ನೋಡಪ್ಪ, ಅಥವಾ ಈ ಥರ ನಡೆಯುತ್ತೆ, ಅಥವಾ ಈ ಥರ. ವೀಕ್ಷಕರೇ, ಈ ವಿಡಿಯೋದ ಮುಂದುವರೆದ ಭಾಗ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಆ ಮಾಹಿತಿಯನ್ನು ತಿಳಿಸೋದಕ್ಕಿಂತ ಮುಂಚೆ ಒಂದು JB predictions video ಇದೆ, ನೋಡ್ಕೊಂಬರೋಣ ಬನ್ನಿ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ.
ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನ ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಎರಡನೇ ವಿಧಾನ, ನೀವು ಇರುವ ವಿಳಾಸಕ್ಕೆ ನಿಮ್ಮ ಸಂಪೂರ್ಣ ಜಾತಕವನ್ನ ಪುಸ್ತಕದ ರೂಪದಲ್ಲಿ ಕೊರಿಯರ್ ಅಥವಾ ಪೋಸ್ಟ್ನ ಮೂಲಕ ಕಳುಹಿಸಲಾಗುತ್ತದೆ. ಇದರ ಬೆಲೆ 1499 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 999 ರೂಪಾಯಿಗಳಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಈ ಜಾತಕ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಜಾತಕ. ಯಾಕಂತಂದರೆ ಈ ಜಾತಕದ ಸ್ಪೆಷಾಲಿಟಿ ಏನು ಗೊತ್ತಾ? ತುಂಬ ಸರಳವಾಗಿ ಸುಲಭವಾಗಿ ನೀವೇ ಆರಾಮಾಗಿ ಓದ್ಕೊಂಡು ತಿಳಿದುಕೊಳ್ಬಹುದು. ಯಾಕಂದರೆ ನಮ್ಮ ಹಿಂದಕ್ಕೆ ಹಿರಿಯರೆಲ್ಲ ಏನು ಮಾಡ್ಕೊತಿದ್ರು ಅಂತಂದರೆ ಮಗು ಹುಟ್ಟಿದ ತಕ್ಷಣವೇ ಜಾತಕ ಬರೆಸ್ಬಿಟ್ಟಿರೋರು. ಈಗ ಕೆಲಸದ ಒತ್ತಡ, ನೂರಾರು ಜಂಜಾಟಗಳ ಮಧ್ಯದಲ್ಲಿ ಅದನ್ನೆಲ್ಲ ಮರ್ತೋದಂಗೆ ಆಗೋಗಿದೆ. ಹಾಗಾಗಿ ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಮುಂದಿನ ವಿಷಯವನ್ನು ತಿಳಿದುಕೊಳ್ಳೋಣ. ಆಗ್ಬೋದು ನೋಡಮ್ಮ ಅಂತಂದಾಗ ಆ ಪ್ರಕಾರವಾಗಿಯೇ ಸಾಧ್ಯವಾದಷ್ಟು ನಡೀತಾ ಇರ್ತದೆ. ಯಾಕಂತಂದರೆ ಒಂದು ಕಲ್ಪನಾ ಶಕ್ತಿ ಅನ್ನುವಂಥದ್ದು ಇರುತ್ತೆ ಇವರಿಗೆ. ಆ ಕಲ್ಪನಾ ಶಕ್ತಿ ಈ ಬಹಳ ಕರೆಕ್ಟಾಗಿ ಜಡ್ಜ್ ಮಾಡ್ಕೊಳ್ಳುವಂಥ ಶಕ್ತಿ ಇರುತ್ತೆ ಇವರಿಗೆ. ಅದು ಇವರಿಗೆ ಸ್ಟ್ರೆಂತ್ ಅಂತಲೇ ಹೇಳ್ಬೋದು. ಭಾಳಷ್ಟು ಜನ ಈ ವಿಚಾರದಲ್ಲಿ ಲೈಕ್ ಮಾಡ್ತಾರೆ. ಇನ್ನು ಇವರು ಏನಾಗಿರ್ತದೆ, ಕೆಲವೊಂದು ಜನ ಚಿತ್ರಕಲೆಯಲ್ಲಿ, ಈ ಕಲಾರಂಗದಲ್ಲಿ, ಸ್ವಲ್ಪ ಬರೆಯುವುದರಲ್ಲಿ ವಿಶೇಷವಾಗಿ ಸ್ವಲ್ಪ ಮನಸ್ಸು ಆ ಕಡೆ ಇರುತ್ತೆ ಇವರಿಗೆ. ಶಿಕ್ಷಣದಲ್ಲಿ ಭಾಳ ಚೆನ್ನಾಗಿರ್ತಕ್ಕಂಥದ್ದು. ಇನ್ನು ಈ ಒಂದು ಏನಾಗುತ್ತೆ, ಅವ್ರು ಯಾವುದೇ ಒಂದು ವೃತ್ತಿ ಮಾಡಿದರೂ ಕೂಡ ಸ್ವಲ್ಪ ಅವಾಗವಾಗ ಏನಾಗುತ್ತೆ, ನಷ್ಟ ಸಂಭವಿಸ್ತಾ ಇರ್ತದೆ, ಬಹಳ ಕಷ್ಟಪಡ್ತಾ ಇರ್ತಾರೆ. ಯಾಕಂತಂದರೆ ಇವರು ಇಷ್ಟು ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ರು ಕೂಡ ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ, ನಷ್ಟಗಳಾಗ್ಬಿಡ್ತದೆ. ಅದರಿಂದ ಭಾಳ ಕಷ್ಟ ಆಗುತ್ತೆ, ಭಾಳ ಚಾಲೆಂಜ್ಗಳನ್ನು ಎದುರಿಸ್ಬೇಕಾಗುತ್ತೆ, ಸವಾಲುಗಳನ್ನು ಎದುರಿಸ್ಬೇಕಾಗುತ್ತೆ, ಸಮಸ್ಯೆಗಳನ್ನು ಎದುರಿಸ್ಬೇಕಾಗುತ್ತೆ. ಆಲ್ಮೋಸ್ಟ್ ಆಲ್ ನೀವು ಈ ಶತಭಿಷ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವ್ರ ಫಲ ಹೇಳ್ತಾ ಇದ್ದೀನಲ್ವಾ, ಇದು ಸರಿನಾ ತಪ್ಪ ನೀವು ನೋಡ್ಕೊಳ್ಳಿ ಬೇಕಿದ್ರೆ. ಬಹಳ ಕಷ್ಟಪಟ್ಟಿದ್ದೀರಿ ಜೀವನದಲ್ಲಿ, ಕಷ್ಟಪಟ್ಟು ಮೇಲೆ ಬಂದಿದ್ದೀರಿ, ಆಮೇಲೆ ಬರಬೇಕು ಅಂತಲೂ ಕೆಲವೊಂದು ಜನ ಪ್ರಯತ್ನ ಮಾಡ್ತಾ ಇರ್ತಾರೆ. ಇನ್ನು ಇವ್ರು ಏನಾಗಿರ್ತದೆ, ಯಾವಾಗಲೂ ಕೂಡ ಯಶಸ್ಸನ್ನು ಎಲ್ಲಿ ಸಿಗ್ತದೆ ಆ ಒಂದು ದಾರಿಯನ್ನು ಹಿಡಿಯುವಂಥ ಮನಸ್ಥಿತಿ ಇರುತ್ತೆ. ಯಾಕಂತಂದ್ರೆ ಸೋತನೂ ಕೂಡ ಮತ್ತೆ ಗೆಲ್ಲುವಂಥ ಅಭಿಪ್ರಾಯ, ಎಷ್ಟು ಲಾಸ್ ಆಗುತ್ತೆ ಆಗಲಿ ಮತ್ತೆ ನಾನು ಮಾಡ್ತೀನಿ, ನಾನು ಗೆಲ್ತೀನಿ ಅನ್ನುವಂಥ ಒಂದು ಆತ್ಮವಿಶ್ವಾಸ ಇರ್ತದಲ್ಲ, ಅದು ಇವರನ್ನ ಒಂದು ಬಹಳಷ್ಟು ಉತ್ತಮ ಮಟ್ಟದಲ್ಲಿ ಬೆಳೀಲಿಕ್ಕೆ ಸಹಕಾರಿ ಆಗುತ್ತೆ. ಇವ್ರು ಯಾರ ಮೇಲೂ ಡಿಪೆಂಡ್ ಆಗುವಂಥವ್ರಲ್ಲ, ಸ್ವತಃ ಬುದ್ಧಿಯಿಂದನೇ ಮುಂದೆ ಬಂದಿರತಕ್ಕಂಥದ್ದು, ಸ್ವತಃ ಬುದ್ಧಿ ಮೇಲೇ ಇವ್ರು ಇರ್ತಕ್ಕಂಥದ್ದು. ಮತ್ತು ಇವ್ರು ಏನಾಗಿರ್ತದೆ, ತಮ್ಮ ಸಂಬಂಧಿಗಳಿಗೆ ಮತ್ತು ಸ್ನೇಹಿತರಿಗೆ ಅತ್ಯಂತ ಗೌರವದಿಂದ ಪ್ರೀತಿಯಿಂದ ಕಾಣ್ತಾರೆ. ಅಂದ್ರೆ ಇದರ ಅರ್ಥ ಏನು, ಯಾರನ್ನೂ ದ್ವೇಷ ಮಾಡ್ತಕ್ಕಂಥ ವ್ಯಕ್ತಿ ಅಲ್ಲ. ಇವ್ರಿಗೆ ಯಾರು ದ್ವೇಷ ಮಾಡ್ತಾರೆ ಅವರನ್ನು ಪ್ರೀತಿಸುವಂತಹ ಅಜಾತ ಶತ್ರುಗಳು ಅಂತಾನೆ ಹೇಳ್ಬೋದು ಈ ಶತಭಿಷ ನಕ್ಷತ್ರದವರು, ಈ ಕುಂಭರಾಶಿಯಲ್ಲಿ ಬರ್ತಕ್ಕಂಥವ್ರು. ಇನ್ನು ಈ ಬೇರೆಯವ್ರಿಗೆ ಏನಾಗುತ್ತೆ, ಅವರು ತಮ್ಮ ಉತ್ತಮವಾಗಿರ್ತಕ್ಕಂಥ ಗುಣಗಳನ್ನ ಧಾರೆ ಎರಿತಾರೆ. ಯಾರಾದರೂ ತಮ್ಗಿಂತ ಚಿಕ್ಕವರಿದ್ರ ಅವರಿಗೆ ಒಂದು ಒಳ್ಳೆ ಗೈಡ್ ಮಾಡ್ತಾರೆ, ಒಳ್ಳೆ ಮಾರ್ಗದರ್ಶನ ಮಾಡ್ತಾರೆ, ರಾಂಗ್ ಗೈಡ್ ಮಾಡಲ್ಲ ಇವರು ಯಾವತ್ತಿಗೂ. ಇಂತಹ ಒಂದು ವ್ಯಕ್ತಿತ್ವದವರು ಈ ಶತಭಿಷ ಶತತಾರ ನಕ್ಷತ್ರದವರು. ಇನ್ನು ನಾನು ವಿವರವಾಗಿ ಹೇಳಬೇಕಂದ್ರೆ ಈ 4 ಚರಣಗಳು, ಗೋ ಸಾ ಸೀಸು ಅನ್ನುವಂತಹ 4 ಚರಣಗಳು ಬರ್ತವೆ. ಈ 4 ಚರಣದಲ್ಲಿ ಜನಿಸಿರ್ತಕ್ಕಂತಹ ಒಂದು ವ್ಯಕ್ತಿತ್ವ ಯಾವ ರೀತಿ ಇರುತ್ತೆ ಅನ್ನುವಂಥದ್ದು ನಾನು ಡಿವೈಡ್ ಮಾಡಿ ಹೇಳೋದಾದರೆ, ಪ್ರಥಮ ಚರಣದಲ್ಲಿ ಜನಿಸಿರ್ತಕ್ಕಂಥವರು ಈ ಸಮಾಜ ಸೇವೆ ಮಾಡ್ತಕ್ಕಂಥದ್ದು ಮತ್ತು ಉತ್ತಮವಾಗಿರತಕ್ಕಂಥ ಸಂಘ ಸಂಸ್ಥೆಗಳ ಒಂದು ಲಿಂಕ್ ಕೂಡ ಇರತಕ್ಕಂಥದ್ದು ಕಂಡುಬರುತ್ತೆ. ಇನ್ನು ಈ ದ್ವಿತೀಯ ಚರಣದಲ್ಲಿ ಜನಿಸಿರ್ತಕ್ಕಂಥವರು ಈ ಬೇರೆಯವರ ದುರ್ಗುಣಗಳನ್ನು ಹೋಗಲಾಡಿಸಿ ಉತ್ತಮ ಗುಣಗಳನ್ನು ಮೈಗೂಡಿಸಿಕೊಳ್ಳೋದಕ್ಕೆ ಬಹಳಷ್ಟು ಪರರ ಒಂದು ಬೇರೆಯವರಲ್ಲಿ ಒಂದು ಒಳ್ಳೆಯ ಗುಣವನ್ನು ತರಲಿಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಅಂತಹ ಒಂದು ವ್ಯಕ್ತಿತ್ವ ಇವ್ರದ್ದು. ಅಂದರೆ ಯಾರನ್ನೂ ದ್ವೇಷಿಸಲ್ಲ. ಇನ್ನು ಮೂರನೇ ಚರಣದಲ್ಲಿ ಜನಿಸಿರುವಂಥವ್ರು ಸಾಹಸದವರು, ಬಹಳಷ್ಟು ಚಾಲೆಂಜನ್ನು ತಗೊಳ್ತಾರೆ. ಇನ್ನು ಈ ಚಿತ್ರಕಲೆ ಸಾಹಿತ್ಯ ರಂಗದಲ್ಲಿ ವಿಶೇಷ ಸಾಧನೆ ಮಾಡ್ತಕ್ಕಂತಹ ವ್ಯಕ್ತಿತ್ವ ಇರುತ್ತೆ. ಇನ್ನು ಈ ಕೊನೆಯ ಚರಣ ನಾಲ್ಕನೇ ಚರಣದಲ್ಲಿ ಜನಿಸಿರ್ತಕ್ಕಂಥವ್ರು ಎಲ್ಲರೂ ನನ್ನವರೇ ಎಂಬುವಂತಹ ಒಂದು ವಿಚಾರದಲ್ಲಿ ಇವರು ಬಂದಿರತಕ್ಕಂಥದ್ದು. ಈ ತೀರ ಒಂದು 4 ಚರಣದ ಒಂದು ಫಲ ಕಂಡು ಬರುತ್ತೆ, ಅವರ ಮನಸ್ಥಿತಿ ಕಂಡು ಬರುತ್ತೆ. ಬನ್ನಿ ಹಾಗಿದ್ರೆ ಈ ಒಂದು ಶತತಾರ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳ ಉದ್ಯೋಗ ಸ್ಥಿತಿ ಯಾವ ರೀತಿ ಇರುತ್ತೆ, ಯಾವ ಕ್ಷೇತ್ರದಲ್ಲಿ ಉದ್ಯೋಗವನ್ನು ಮಾಡಿದ್ರೆ ಚೆನ್ನಾಗಿರುತ್ತೆ ಅಥವಾ ಯಾವ ಕ್ಷೇತ್ರದಲ್ಲಿ ಆಲ್ಮೋಸ್ಟ್ ಅಲ್ಲಿ ಮಾಡ್ತಾ ಇರ್ತಾರೆ ಅಂತ ನೋಡಿದ್ರೆ, ಇವರು ಉತ್ತಮವಾಗಿರ್ತಕ್ಕಂಥ ಗಣಿತ ತಜ್ಞರಾಗಿರ್ತಾರೆ. ಕ್ಯಾಲ್ಕುಲೇಷನ್ ಇರುತ್ತೆ ಇವರಿಗೆ, ಇದರಿಂದ ಅದು ಬಿಸ್ನೆಸ್ ಕೂಡ ಆಗ್ಬೋದು ಕೆಲವೊಂದು ಜನರಿಗೆ. ಮತ್ತು ಇವರು ಬ್ಯಾಂಕ್ಗಳಲ್ಲಿ ಮತ್ತು ಶಿಕ್ಷಣ ಕ್ಷೇತ್ರಗಳಲ್ಲಿ ಬಹಳಷ್ಟು ಉತ್ತಮವಾಗಿರುವಂಥ ಸಾಧನೆ ಮಾಡುವಂಥ ಸಾಧ್ಯತೆ ಇರುತ್ತೆ. ಇನ್ನು ಈ ದಿನಸಿ ಅಂಗಡಿಗಳ ವ್ಯಾಪಾರಿಗಳು ಕೂಡ ಆಗ್ಬೋದು. ಇನ್ನು ಈ ಹೋಟೆಲ್ ಇರ್ಬೋದು, ಬೇಕರಿ ಇರ್ಬೋದು, ಅಥವಾ ಜನರಿಗೆ ಅಗತ್ಯವಾಗಿರತಕ್ಕಂಥ ವಸ್ತುಗಳ ತಯಾರಕರು ಇರ್ಬೋದು, ಅಥವಾ ಮಾರಾಟಗಾರರು ಕೂಡ ಆಗಿರ್ತಾರೆ. ಇನ್ನು ಈ ತಂತ್ರಜ್ಞಾನದಲ್ಲಿ ಬಹಳಷ್ಟು ಪಂಡಿತರಾಗಿರ್ತಾರೆ. ಅದೇ ತಂತ್ರಜ್ಞಾನ ಅವರಿಗೆ ಜೀವನೋಪಾಯಕ್ಕೆ ಮಾಡ್ಕೊಳ್ಳುವಂಥ ಚಾನ್ಸಸ್ಸು ಇರುತ್ತೆ.
ಕೆಲವೊಂದು ಜನ ಇತಿಹಾಸ ತಜ್ಞರಾಗಿರ್ತಾರೆ. ಇನ್ನು ಈ ಪುರಾತನವಾಗಿರ್ತಕ್ಕಂಥ ಸಂಸ್ಕೃತಿಯ ಸಂಶೋಧಕರಾಗಿರ್ತಾರೆ ಬಹಳಷ್ಟು ಜನ. ಮತ್ತು ಈ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಮತ್ತು ಮಿಲಿಟರಿಯಲ್ಲೂ ಕೂಡ ಕೆಲವೊಂದು ಜನ ಇದ್ದರೆ, ಇನ್ನೂ ಕೆಲವೊಂದು ಜನ ಕೃಷಿಕರಾಗಿರ್ತಾರೆ, ಉತ್ತಮ ವ್ಯಾಪಾರಸ್ಥರಾಗಿರ್ತಕ್ಕಂಥದ್ದು ಕಂಡು ಬರ್ತಾ ಇದೆ ಈ ಶತಭಿಷ ನಕ್ಷತ್ರದವರಿಗೆ. ಇನ್ನು ಇವರ ಆರೋಗ್ಯ ವಿಚಾರದಲ್ಲಿ ಯಾವ ರೀತಿ ಇದೆ ಅಂತ ನೋಡೋದಾದರೆ, ಇವರು ಅತಿಯಾಗಿರ್ತಕ್ಕಂಥ ರಕ್ತಸ್ರಾವ ಮತ್ತು ರಕ್ತದ ಒತ್ತಡ ಎದುರಿಸಬೇಕಾಗ್ತದೆ. ಈ ಕಪ್ಪು ಸ್ವಲ್ಪ ಏನಾಗಿರ್ತದೆ, ಎಲ್ಲೋ ಒಂದು ಕಡೆ ಮೈ ಮೇಲೆ ಕಪ್ಪು ಕಪ್ಪು ಆದಂಥ ಚಿಕ್ಕೆಗಳು ಕೆಲವೊಂದು ಜನರಿಗೆ ಕಂಡು ಬರ್ತಾ ಇರ್ತದೆ. ಇನ್ನು ಈ ಎದೆ ಸಮಸ್ಯೆಗಳು, ಎದೆ ಉರಿ ಕಾಣುವಂಥದ್ದು, ಎದೆ ನೋವು ಕಾಣುವಂಥದ್ದು, ಹೊಟ್ಟೆ ನೋವು, ಈ ರೀತಿ ಆಗಾಗ ಚಿಕ್ಕ ಪುಟ್ಟ ಸಮಸ್ಯೆಗಳು ಇರ್ತವೆ. ಇನ್ನು ಸ್ವಲ್ಪ ಕೆಲವೊಂದು ಜನರಿಗೆ ಏನಾಗಿರ್ತದೆ, ಈ ಎಲುಬು ಕೀಲಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳು, ನರಗಳಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಕಂಡು ಬರ್ತಾ ಇರ್ತಕ್ಕಂಥದ್ದು. ಅಂಥದ್ದೇನು ದೊಡ್ಡ ಸಮಸ್ಯೆ ಇಲ್ಲದೇ ಇದ್ರೂ ಕೂಡ ಜೀವನದಲ್ಲಿ ಇದೆಲ್ಲ ಇರೋದೇ. ಆದರೆ ಸ್ವಲ್ಪ ಆರೋಗ್ಯ ವಿಚಾರದಲ್ಲಿ ಭಾಳಷ್ಟು ಎಚ್ಚರಿಕೆಯಿಂದ ನೋಡ್ಕೊಳ್ತಕ್ಕಂಥದ್ದು ಬಹಳ ಒಳ್ಳೆಯದು. ಇನ್ನು ವೀಕ್ಷಕರೇ, ಇನ್ನು ಈ ಒಂದು ಶತಭಿಷ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವರು ವಿವಾಹದ ಬಗ್ಗೆ ಬಹಳ ಮುಖ್ಯವಾದಂಥ ಮಾಹಿತಿ ನಾನು ತಿಳಿಸ್ಬೇಕಾಗಿದೆ. ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಬಹಳ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಯಾಕಂದರೆ ಬಹಳ ಮುಖ್ಯವಾದಂಥ ವಿಚಾರಗಳು ಇದರಲ್ಲಿ ತಿಳಿಸಿದ್ದೀನಿ. ಮತ್ತು ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದರೆ ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಯಾಕಂತಂದರೆ ಮುಂದೆ ನಾವು ಹಾಕುವಂತಹ ವಿಡಿಯೋಗಳ ನೋಟಿಫಿಕೇಷನು ನಿಮಗೆ ಮೊದಲೇ ಬರುತ್ತೆ. ಆಯಿತಾ? ಬನ್ನಿ ಹಾಗಿದ್ರೆ ಈ ಶತಭಿಷ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥ ಹುಡುಗರ ವರಗಳಿದ್ರೆ ಅವರಿಗೆ ಯಾವ ಥರದ ಕನ್ಯೆಯರು ಸೂಟ್ ಆಗ್ತಾರೆ, ಯಾವ ನಕ್ಷತ್ರದಲ್ಲಿ ಹುಟ್ಟಿರುವಂಥ ಹುಡುಗಿಯರು ಸೂಟ್ ಆಗ್ತಾರೆ ಅಂತಂದರೆ ರೋಹಿಣಿ, ಮೃಗಶಿರ, ಮಘ, ಉತ್ತರ ನಕ್ಷತ್ರದ ಕೊನೆಯ 3 ಚರಣ, ಸ್ವಾತಿ, ಚಿತ್ತ, ವಿಶಾಖ, ಅನುರಾಧ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಶ್ರವಣ, ಪೂರ್ವಭಾದ್ರದ ಮೊದಲ 3 ಚರಣಗಳು ಮತ್ತು ಉತ್ತರ ಭಾದ್ರ ರೇವತಿ ನಕ್ಷತ್ರದಲ್ಲಿ ಜನಿಸಿರುವಂಥ ಹುಡುಗಿಯರು ಈ ಶತಭಿಷ ನಕ್ಷತ್ರದಲ್ಲಿರುವಂಥ ಹುಡುಗರಿಗೆ ಬಹಳ ಚೆನ್ನಾಗಿ ಸೂಟ್ ಆಗ್ತಾರೆ. ಓಕೆ, ಇನ್ನು ಈ ಹುಡುಗಿಯರ ಬಗ್ಗೆ, ಕನ್ಯೆಯರು, ಈ ಶತಭಿಷ ನಕ್ಷತ್ರದಲ್ಲಿರ್ತಕ್ಕಂತಹ ಕನ್ಯೆಯರಿಗೆ ಯಾವ ಒಂದು ನಕ್ಷತ್ರದಿಂದ ಒಂದು ಹುಡುಗರು ಸೂಟ್ ಆಗ್ತಾರೆ ಅಂತಂದರೆ ಈ ಕೃತಿಕಾ ನಕ್ಷತ್ರ, ರೋಹಿಣಿ, ಮೃಗಶಿರ, ಪುಷ್ಯ, ಆಶ್ಲೇಷ, ಮಘ, ಚಿತ್ತ, ಸ್ವಾತಿ, ವಿಶಾಖ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಶ್ರವಣ ಮತ್ತು ಧನಿಷ್ಠ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥ ಹುಡುಗರು ವರಗಳು ಬಹಳ ಚೆನ್ನಾಗಿ ಈ ನಕ್ಷತ್ರದ ಒಂದು ಕನ್ಯೆಯರಿಗೆ ಸೂಟ್ ಆಗ್ತಾರೆ ಅನ್ನುವಂಥದ್ದು ಬರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಶತಭಿಷ ನಕ್ಷತ್ರದವರು ಬಹಳಷ್ಟು ಹಠವಾದಿಗಳು, ಛಲವಾದಿಗಳು, ಎಲ್ಲಕ್ಕಿಂತ ಮುಖ್ಯವಾಗಿ ಜನಗಳ ಜೊತೆ ಬೆರಿತಕ್ಕಂಥವ್ರು. ಆದರೆ ಜೀವನ ಪರ್ಯಂತರ ಬಹಳಷ್ಟು ಕಷ್ಟಗಳನ್ನು ಪಟ್ಟಿರ್ತಕ್ಕಂಥದ್ದು ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಕಂಡುಬರುತ್ತೆ. ಇಂಥ ಒಂದು ವ್ಯಕ್ತಿತ್ವ ಇದೆ. ಖಂಡಿತ ಅವರಿಗೆ ಒಳ್ಳೆಯದಾಗಲಿ. ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ಳುತ್ತಾ, ಸರ್ವೇ ಜನಃ ಸುಖಿನೋ ಭವಂತು.